ಫ್ರೆಂಡ್ಸ್, ಇವಾಗ ಸ್ವಲ್ಪ ಮಾವಿನಕಾಯಿ ತೊಗೊಂಡು ಬಂದಿದ್ದೀನಿ ಮೊನ್ನೆ ಬರ್ತಾ, ಹಾಗಾಗಿ ಅದರಿಂದ ಒಂದು ಸ್ವಲ್ಪ ಗೊಜ್ಜು ಮಾಡೋಣ ಅಂತ ಹೊರಟಿದ್ದೀನಿ. ತೋತಾಪುರಿ ಮಾವಿನಕಾಯಿ ಇವಾಗ ಎಲ್ಲ ಕಡೆ ಸಿಗುತ್ತೆ, ಸೊ ಹಾಗಾಗಿ ಇದರಿಂದ ಗೊಜ್ಜು ಮಾಡೋಣ. ಇದರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಊಟಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ಊಟಕ್ಕೆಲ್ಲ. ಅದರಿಂದ ನಿಮ್ಮ ಜೊತೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಫಸ್ಟ್ ಇವಾಗ ಈ ಥರ ಮಾವಿನಕಾಯಿನ ಚೆನ್ನಾಗಿ ತೊಳೆದು ಒಂದು ಸಿಪ್ಪೆ ತಕ್ಕೊಳ್ಳೋಣ. ಅಷ್ಟು ಮಾಡಿಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ ನಾನು. ಫಸ್ಟ್ ಇವಾಗ ಸಿಪ್ಪೆ ತಕ್ಕೊತೀನಿ. ದರ್ದ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಇನ್ನು ಇನ್ನೂ ಒಂದು ಹಾಕ್ಬಿಟ್ಟು ಮಾಡೋಣ ಅಂತ. ತುಂಬ ಚೆನ್ನಾಗಾಗುತ್ತೆ ಈ ಥರ ಸಿಪ್ಪೆ ತೆಕ್ಕೊಂಡ್ರೆ ಚೆನ್ನಾಗುತ್ತೆ. ಸಿಪ್ಪೆ ಸಮೇತನೂ ಮಾಡ್ಕೊಬೋದು, ಸ್ವಲ್ಪ ಸಿಪ್ಪೆ ದಪ್ಪ ದಪ್ಪ ಅಂತ ಅನಿಸೋದಕ್ಕೋಸ್ಕರ ನಾನು ತೊಗೊತೀನಿ, ಅಷ್ಟು ತೆಕ್ಕೊತೀನಿ. ನಿಮಗೆ ಬೇಕು ಅಂತಂದರೆ ಹಾಕ್ಕೋಬೋದು, ಏನು ಪರವಾಗಿಲ್ಲ. ಫ್ರೆಂಡ್ಸ್, ಈ ತೊಕ್ಕು ಅಥವಾ ಗೊಜ್ಜನ್ನು ನಾವು ಸುಮಾರು ವಿಧದಲ್ಲಿ ಮಾಡ್ಕೋಬೋದು ಮಾವಿನಕಾಯಿನಲ್ಲಿ. ಇವತ್ತು ನಾನೊಂದು ಸಿಂಪಲ್ ಆಗಿರೋ ಒಂದು ಈಸಿ ವೇಯನ್ನು ಹೇಳ್ಕೊಡ್ತಾ ಇದ್ದೀನಿ. ಮುಂದೆ ಯಾವತ್ತಾದರೂ ಬೇರೆ ಥರ ಮಾಡೋದು ಹೆಂಗೆ ಅಂತಲೂ ತೋರಿಸ್ತೀನಿ. ಇದು ಬಂದು ಕೆಂಪು ಮಸಾಲೆ ಹಾಕ್ತಾಯಿಲ್ಲ ನಾನಿವತ್ತು, ಜಸ್ಟ್ ಹಸಿ ಮೆಣಸಿನ್ಕಾಯಿ ಇದೆಯಲ್ವ ಅದರಿಂದ ಮಾಡ್ತಾಯಿದ್ದೀನಿ. ಕೆಂಪು ಮಸಾಲೆ ಸ್ವಲ್ಪ ಹುರಿದ್ಬಿಟ್ಟೆಲ್ಲ ಹಾಕೋ ಒಂದು ತೊಕ್ಕು ಥರ ಮಾಡ್ತೀವಿ, ಅದೇನೊಂದ್ಸಲಿ ತೋರಿಸ್ತೀನಿ ಆಯಿತಾ. ಇವಾಗ ಇದು ತುಂಬ ಬೇಸಿಕ್, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು ಇದನ್ನು. ಹಾಗೆ ಈ ಥರ ಇದಕ್ಕೆ ತೋತಾಪುರಿ ಮಾವಿನಕಾಯಿನೇ ಆಗಬೇಕು ಅಂತ ಏನೂ ಇಲ್ಲ, ಬೇರೆ ಯಾವ ಮಾವಿನಕಾಯಿ ಇದ್ರೂ ಆಗುತ್ತೆ. ಪುಟ್ ಪುಟ್ ಮಾವಿನಕಾಯಿ ಬರುತ್ತಲ್ವ, ಅದರಿಂದನೂ ಕೂಡ ಮಾಡ್ಬೋದು. ಹಾಗೆ ಇಡೀ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಕಿವುಚಿಟ್ಕೊಂಡ್ರೆ ಅದರಿಂದ ಕೂಡ ಸೇಮ್ ಇದೇ ಥರನೇ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಸ್ವಲ್ಪ ಖಾರಕ್ಕೆ ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಉಪಯೋಗಿಸ್ತಾ ಇದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ನಿಮಗೆ ಸಿಕ್ಕಿದ್ರೆ ಅದನ್ನು ಕೂಡ ಹಾಕ್ಕೋಬೋದು. ಸ್ವಲ್ಪ ಖಾರ ಜಾಸ್ತಿನೇ ಬೇಕಾಗುತ್ತೆ. ಇದರಲ್ಲಿ ಏನಂದರೆ ಖಾರ, ಉಪ್ಪು, ಹುಳಿ, ಸಿಹಿ ಎಲ್ಲನೂ ಸರಿಯಾಗಿ ಹಾಕಬೇಕು ಇದಕ್ಕೆ. ಸೊ ಆವಾಗ ಅದು ಚೆನ್ನಾಗಾಗತ್ತೆ. ಸ್ವಲ್ಪ ಖಾರಕ್ಕೆ ಗಾಂಧಾರಿ ಮೆಣಸನ್ನು ಕಟ್ ಮಾಡಿದ್ದೀನಿ. ಹಾಗೆ ಹಸಿ ಕರಿಬೇವು ಸೊಪ್ಪು, ಇದು ಸ್ವಲ್ಪ ಕರಿಬೇವು ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬೇರೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಹಸಿಯಾಗಿರೋದನ್ನು, ಅದೊಂಥರ ಘಮ ಚೆನ್ನಾಗಿ ಕೊಡುತ್ತೆ. ಇವಾಗ ನೋಡಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಮಾವಿನಕಾಯಿನ ನಾನೊಂದು ಬಾಣಲಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಬೇಯಿಸ್ಕೊಳ್ಳೋದಕ್ಕೆ. ನೀವು ನೋಡಿ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕಿ, ತುಂಬ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, because ಈ ಮಾವಿನಕಾಯಿ ತುಂಬ ಬೇಗ ಬೆಂದೋಗ್ಬಿಡುತ್ತೆ. ತೋತಾಪುರಿ ಮಾವಿನಕಾಯಿ ಅಂತೂ ತುಂಬ ಬೇಗನೆ ಬೇಯುತ್ತೆ, ಸಣ್ಣದಾಗಿ ಬೇರೆ ಕಟ್ ಮಾಡಿರ್ತೀವಲ್ವ, ಹಾಗಾಗಿ. ಸೊ ನೋಡಿ, ನಾನು ಇಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಕುದಿಸ್ಬಿಟ್ಟು ಮತ್ತು ಲೋ ಫ್ಲೇಮಲ್ಲಿನೇ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಕ್ಲೀನಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬಂದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಸಣ್ಣ ಫ್ಲೇಮ್ ಮಾಡಿ ಇಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ನೀರಿದೆ ಅಲ್ಲ, ಅಷ್ಟು ಸಾಕಾಗತ್ತೆ. ಇವಾಗ ಆಲ್ಮೋಸ್ಟ್ ಒಂದು ಎಪ್ಪತ್ತು ಪರ್ಸೆಂಟ್ ಬೆಂದಿದೆ ಅನ್ನೋ ಅಷ್ಟರಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಅರಶಿನ ಪುಡಿ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಂಡ ನಂತರ ಸ್ವಲ್ಪ ಹೊತ್ತು ಹಾಗೆಯೇ ಸಿಮ್ಮಲ್ಲಿ ಇಟ್ಟರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಆ್ಯಂಡ್ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೂಡ. ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಮ್ಗೆ ಈ ಟೈಮಲ್ಲಿ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು, ಸ್ವಲ್ಪ ಗೊಜ್ಜು ಥರ ಚೆನ್ನಾಗಿ ಬರುತ್ತೆ ಆವಾಗ. ನೋಡಿ ನಾನಿಲ್ಲಿ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ಕಾಲು ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಮುಚ್ಚಿ ಇಟ್ಟಿದ್ದೀನಿ. ನೋಡಿ ಇವಾಗ ಫುಲ್ ಸ್ಮ್ಯಾಶಿ ಸ್ಮ್ಯಾಶಿ ಆಗಿ ತುಂಬ ಚೆನ್ನಾಗಾಗಿದೆ. ಈ ಟೈಮಲ್ಲಿ ಇದಕ್ಕೆ ನಾವು ಮಸಾಲೆ ಅಂದರೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಹಾಗೆ ಕರಿಬೇವು ಸೊಪ್ಪು, ಬೆಲ್ಲ ಇದಿಷ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ, ಮಾವಿನಕಾಯಿ ಆಫ್ಕೋರ್ಸ್ ಹುಳಿ ಇರುತ್ತೆ ಅಲ್ವಾ, ಸೊ ಹಾಗಾಗಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಬೆಲ್ಲನ ಅಡ್ಜಸ್ಟ್ ಮಾಡ್ಬೋದು. ನಿಮಗೆ ಹುಳಿ ಜಾಸ್ತಿ ಬೇಕು ಅಂತಂದರೆ ನೋಡ್ಕೊಂಡು ಹಾಕಿ. ನಾನು ಹುಳಿ ಸಿಹಿ ಖಾರ ಎಲ್ಲ ಈಕ್ವಲ್ ಆಗಿರೋ ಥರ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಖಾರ ಕೂಡ ಅಷ್ಟೇ ಸರಿಯಾಗಿ ಹಾಕ್ಕೊಳ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಇದೊಂಥರ ದೋಸೆಗೆ ಒಂಥರ ಜಾಮ್ ಥರನೂ ಆಗುತ್ತೆ. ಆ್ಯಂಡ್ ನೀವು ಇದನ್ನೇ ಮಾಡುವಾಗ ನಿಮಗೆ ಖಾರ ಬೇಡ, ಮಕ್ಕಳೆಲ್ಲ ತಿಂತಾರೆ, ಬರೀ ಸ್ವೀಟ್ ಬೇಕು ಅಂತಂದರೆ ಬರೀ ಬೆಲ್ಲ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಡ ಮಾಡ್ಬೋದು. ಬಟ್ ನಾನಿಲ್ಲಿ ಖಾರ ಕೂಡ ಇರಲಿ ಅಂತ ಹೇಳ್ಬಿಟ್ಟು ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಬೆಲ್ಲ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ವ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದು ಖಾರ ಮತ್ತು ಸಿಹಿ ಎಲ್ಲ ಮಿಕ್ಸ್ ಆಗಬೇಕು. ಸೊ ಅಷ್ಟೊತ್ತು ಅದನ್ನು ಲೋ ಫ್ಲೇಮಲ್ಲಿಟ್ಟು ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಕಲರ್ ಕೂಡ ಇವಾಗ ಫುಲ್ ಚೇಂಜ್ ಆಗಿದೆ, ಬೆಲ್ಲ ಹಾಕಿರ್ತೀವಲ್ವ, ಸೊ ಅದರ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ನೋಡುವಾಗಲೇ ತುಂಬ ಒಂಥರ ಕಲರ್ಫುಲ್ಲಾಗಿ ಅನಿಸುತ್ತೆ. ಆ್ಯಂಡ್ ಬೆಲ್ಲ ಇನ್ನೂ ಒಂದು ಸ್ವಲ್ಪ ಕರಗೋದು ಬಾಕಿ ಇದೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಫುಲ್ ಎಗರದಂಗೆ ಎಗರ ಹೋಗುತ್ತೆ. ಅದಕ್ಕೋಸ್ಕರ ಹಾಗೆ ಇಲ್ಲೊಂದು ಕಾಲು ಗ್ಲಾಸ್ ಆಗುವಷ್ಟು ನಾನು ಇಂಗನ್ನು ನೀರು ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಇಂಗಿಗಿಂತ ಗಟ್ಟಿ ಇಂಗು ಬೆಸ್ಟ್ ಅಂತ ನನ್ನ ಪ್ರಕಾರ ಅನಿಸುತ್ತೆ, ನನಗೆ ಘಮ ಜಾಸ್ತಿ ಇರುತ್ತೆ ಅಂತ. ಒಂದು ಸ್ವಲ್ಪ ಇಂಗು ಹಾಕ್ಕೋಬೇಕು. ಯಾವತ್ತೂ ಅಷ್ಟೇ ಈ ಥರ ಗೊಜ್ಜೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಇಂಗು ಮತ್ತು ಮೆಂತೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಒಗ್ಗರಣೆಗೆ ಹಾಕೋ ಬದಲು ಈ ಥರ ಸ್ವಲ್ಪ ನೀರು ಮಾಡಿ ಹಾಕಿದ್ರೆ ಅದು ಘಮ ಇನ್ನೂ ಜಾಸ್ತಿ ಇರುತ್ತೆ. ಸೊ ಈ ಥರ ಹಾಕಿ ಅದನ್ನು ಮತ್ತೆ ಲೋ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ನಾನು ಒಗ್ಗರಣೆ ಕೂಡ ಮಾಡ್ತಾಯಿದ್ದೀನಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಮೆಂತೆಕಾಳು ಈ ಥರ ಹಾಕಿ ಇದನ್ನು ಒಂದು ಒಗ್ಗರಣೆ ಹಾಕಿದ್ರಂತೂ ಸೂಪರಾಗಿರುತ್ತೆ ಗೊಜ್ಜು. ಆ್ಯಂಡ್ ಇಂಗು ಬದಲಾಗಿ ನೀವು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು. ಬಟ್ ಯಾಕೋ ನನಗೆ ಮಾವಿನಕಾಯಿ ಗೊಜ್ಜಿಗೆಲ್ಲ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಇಂಗು ತುಂಬ ಚೆನ್ನಾಗಿ ಹೋಗೋ ಹೊಂದಿಕೆ ಆಗುತ್ತೆ ಈ ಮಾವಿನಕಾಯಿ ತೊಕ್ಕಾಗಲಿ ಗೊಜ್ಜಿಗೆಲ್ಲ. ಹಾಗಾಗಿ ನಾನು ಮಾವಿನಕಾಯಿ ಗೊಜ್ಜಿಗೆ ಇಂಗನ್ನೇ ಬಳಸ್ತೀನಿ. ಹಾಗಾಗಿ ನಿಮಗೆ ಬೇಕಂದರೆ ನೀವು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು. ಬಟ್ ಎರಡೂ ಕೂಡ ಹಾಕೋಕೆ ಹೋಗಬೇಡಿ, ಯಾವುದ್ರ ಫ್ಲೇವರ್ ಅಷ್ಟು ನಿಮಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಹಿಂಗೆ ಹಾಕೋಲ್ಲಿ ಬೆಳ್ಳುಳ್ಳಿ ಹಾಕ್ಬಾರ್ದು, ಬೆಳ್ಳುಳ್ಳಿ ಹಾಕೋಲ್ಲಿ ಹಿಂಗೆ ಹಾಕ್ಬಾರ್ದು. ಸೊ ಆ ಥರ ನನಗೆ ಟೇಸ್ಟು, ಹಾಗಾಗಿ ಹೇಳ್ತಾ ಇರೋದು. ನಿಮ್ಗೆ ಹೆಂಗೆ ಬೇಕು ಆ ಥರ ನೋಡ್ಕೊಂಡು ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಫೈನಲಿ ಒಗ್ಗರಣೆ ಕೂಡ ಹಾಕಿ ಒಂದು ಕುದಿ ಕುದಿಸಿದ್ರೆ ಸೂಪರಾಗಿರೋಂಥ ಗೊಜ್ಜು. ನನಗೆ ಇವಾಗ ನೋಡಿದ್ರೂ ಬಾಯಲ್ಲಿ ನೀರು ಬರುತ್ತೆ, ಸಕ್ಕದಾಗಿತ್ತಂತೂ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಸೀಸನ್ ಮುಗಿಯೋದ್ರೊಳಗಡೆ ಅಂತೂ ಒಂದು ಬಾಟಲ್ ಪೂರ್ತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು. ಹೀಗೆ ಹೊರಗಡೆ ಇಟ್ಟು ಮಾಡ್ತಾ ತಿಂತೀರಾ ಅಂತಂದ್ರೂ ಸುಮಾರು ದಿನವೇ ಬರುತ್ತೆ, ಒಂದು ಹದಿನೈದು ದಿನ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಚೆನ್ನಾಗಿ ಕುದಿಸಿರ್ಬೇಕು ನಾವು, ಅದು ಬೆಲ್ಲ ಎಲ್ಲ ಕರಗಿ ಅದು ಮತ್ತೆ ಗಟ್ಟಿ ಆಗಬೇಕು ನೋಡಿ ಈ ಥರ. ಇದು ಫುಲ್ ತಣ್ಣಗಾಗಿದೆ. ಇವಾಗ ನಾನು ಫ್ಲೇಮ್ ಆಫ್ ಮಾಡಿಬಿಟ್ಟು ಫುಲ್ ತಣ್ಣಗಾಗೋಕೆ ಬಿಟ್ಟಿದ್ದೀನಿ. ಫುಲ್ ತಣ್ಣಗಾದ ನಂತರ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ತುಂಬಿಸಿಟ್ರೆ ನೀವು ತುಂಬ ದಿನ ಇದನ್ನು ಯೂಸ್ ಮಾಡ್ಬೋದು. ಮಕ್ಕಳಿಗಿಂತ ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ತುಂಬ ಬೇಗ ಆಗುತ್ತೆ ಕೂಡ, ಈಸಿ ಮತ್ತು ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸೊ ಟ್ರೈ ಮಾಡಿ ಆಯಿತಾ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
Hello friends, welcome back to my channel. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಡೆಂಟಿಸ್ಟ್ ಹತ್ರ ಒಂದು ಅಪಾಯಿಂಟ್ಮೆಂಟ್ ಇದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನನಗೆ ನಾನೊಂದು ಸ್ವಲ್ಪ ಡ್ರೆಸ್ ಮೆಟೀರಿಯಲ್ಸ್ ಆರ್ಡರ್ ಮಾಡಿದ್ದೆ, ಅದೆಲ್ಲನೂ ಬಂದಿದೆ. ಅದನ್ನು ಸ್ವಲ್ಪ ಸ್ಟಿಚ್ ಕೊಡಬೇಕು. ಫಸ್ಟು ನಾನು ಡ್ರೆಸ್ ಮೆಟೀರಿಯಲ್ ಯಾವ ಥರ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸ್ಟಿಚ್ ಆದ ನಂತರ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತಲೂ ಹೇಳ್ಬೋದಲ್ವಾ. ಸೊ that dress material ತೋರಿಸ್ತೀನಿ ನಾನು. ನಾನು ಇದೆಲ್ಲ ಆರ್ಡರ್ ಮಾಡಿದ್ದು ಬಂದು ಮೀಶೋಯಿಂದ. ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಫಸ್ಟು ಒಂದೊಂದೇ ಮೆಟೀರಿಯಲನ್ನು ನೋಡೋಣ. ಫಸ್ಟ್ ಮೆಟೀರಿಯಲ್ ಬಂದು ಇದು ಇದು ಬಂದು ಟಾಪು, ನಾನು ತೋರಿಸ್ತೀನಿ. ಇದು ಬಂದು ಟಾಪ್ ಮೆಟೀರಿಯಲು, ಒಂಥರ ಚೆನ್ನಾಗಿದೆ ಚಾಕ್ಲೇಟ್ ಕಲರಲ್ಲಿ. ಆ್ಯಂಡ್ ಇದು ಮೆಟೀರಿಯಲ್ ಎಲ್ಲನೂ ಬಂದು ಕ್ರೇಪ್ ಇದು. ಸೊ ನಾನು ಬೇರೆ ಬೇರೆ ಮೆಟೀರಿಯಲಲ್ಲಿ ತೊಗೊಂಡಿದ್ದೀನಿ, ಯಾವುದೇನು ಅಂತ ಹೇಳ್ತೀನಿ ಕೂಡ. ಇದು ಮೆಟೀರಿಯಲ್ ಕ್ರೇಪು. ಇದ್ರ ಪ್ಯಾಂಟ್ ಬಂದು ಪ್ಯೂರ್ ಬ್ಲ್ಯಾಕಲ್ಲಿದೆ ನೋಡಿ, ಈ ಥರ ಇದೆ. ಇದೂ ಅಷ್ಟೇ ಕ್ರೇಪ್ ಮೆಟೀರಿಯಲ್ಲು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಮೆಟೀರಿಯಲನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮೆಟೀರಿಯಲ್ ಬಂದು ಇದು ಒಂಥರ ಪ್ಯಾರೆಟ್ ಗ್ರೀನ್ ಥರ ಕಲರ್ ಇದೆ. ಇದು ಬಂದು ಪ್ಯಾಂಟ್ ಪೀಸು. ಇದು ಬಂದು ಕಾಟನ್ ಮಿಕ್ಸ್ ಇದೆ. ಇದು ಕ್ರೇಪ್ ಮೆಟೀರಿಯಲ್ ಅಲ್ಲ, ಸ್ವಲ್ಪ ತಿಕ್ಕಾಗಿದೆ ಮೆಟೀರಿಯಲ್ ಕೂಡ, ಕಾಟನ್ ಥರ ಇದೆ, ಕಾಟನ್ ಮಿಕ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಟಾಪ್ ಪೀಸು. ಎಲ್ಲಾನು ನಿಮಗೆ ಟೂ ಪಾಯಿಂಟ್ ಫೈವ್ ಮೀಟರ್ ಇದೆ. ಇದೂ ಟೂ ಪಾಯಿಂಟ್ ಫೈವ್ ಮೀಟರ್, ಇದು ಟೂ ಪಾಯಿಂಟ್ ಫೈವ್ ಮೀಟರು ಪ್ರತಿಯೊಂದು ಕೂಡ. ನಾನು ಎಲ್ಲದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಚೆಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ಮೆಟೀರಿಯಲ್ಲು, ಇದು ಕ್ರೇಪ್ ಮೆಟೀರಿಯಲ್ಲು. ಕ್ರೇಪ್ ಮೆಟೀರಿಯಲ್ ತುಂಬ ಲೈಟಾಗಿರುತ್ತೆ, ವೆಯ್ಟು ಎಲ್ಲ ಜಾಸ್ತಿ ಅಂತ ಅನಿಸಲ್ಲ ನಿಮಗೆ. ಸೊ ಇದು ನೋಡಿ ರೆಡ್ ಕಲರಲ್ಲಿದೆ ವಿತ್ ಬ್ಲ್ಯಾಕ್ ಪ್ಯಾಂಟು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಒಂಥರ ರಿಚ್ ಆಗಿದೆ ಕಲರು. ಸೊ ಇದೂ ಅಷ್ಟೇ ಟೂ ಪಾಯಿಂಟ್ ಫೈವ್ ಮೀಟರ್ ಇದೆ ಪ್ಯಾಂಟ್ ಕೂಡ ಮತ್ತು ಟಾಪ್ ಪೀಸ್ ಕೂಡ. ನೆಕ್ಸ್ಟ್ ಬಂದು ಇದು, ಇದೂ ಅಷ್ಟೇ ಕ್ರೇಪ್ ಮೆಟೀರಿಯಲ್, ತುಂಬಾ ಸಾಫ್ಟ್ ಆಗಿದೆ. ನೋಡಿ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡ್ಬೋದು ಅಂತ, ಸಕ್ಕದಾಗಿದೆ. ಇದು ಬಂದು ಟಾಪ್ ಪೀಸು ಈ ಥರ ಇದೆ. ಆ್ಯಂಡ್ ಇದು ಬಂದು ಪ್ಯಾಂಟ್ ಪೀಸು. ಪ್ರತಿಯೊಂದು ಕೂಡ ನಾನು ಹೇಳ್ದಂಗೆ ಸೇಮ್ ಮೇ ಲೆಂತ್ ಇದೆ, ಈ ಥರ ಇದೆ ಫ್ರೆಂಡ್ಸ್. ಈ ನಾಲ್ಕು ಪೀಸ್ ಕೂಡ ಟೂ ಫಿಫ್ಟಿ ರೇಂಜಲ್ಲೇ ಇದೆ ನಿಮಗೆ. Around two fifty two sixty ಆ ಥರ ಇದೆ ಪ್ರತಿಯೊಂದು ಕೂಡ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಚೇಂಜಸ್ ಇರ್ಬೋದು ಅಷ್ಟೇ. ತುಂಬಾ ಅಫೋರ್ಡೆಬಲ್ ಇದೆ, ನೀವು ಖಂಡಿತವಾಗ್ಲೂ ಚೆಕ್ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಸೊ ಇವಾಗ ಪುತ್ತೂರಲ್ಲಿ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಅದೆಲ್ಲ ಕೆಲಸ ಆಯಿತು. ಇವಾಗ ಇನ್ನು ಹೋಗ್ತಾ ಇದೀವಿ, ಇನ್ನೊಂದು ಸ್ವಲ್ಪ ಕೆಲಸಗಳೆಲ್ಲ ಇದೆ. ಪಾಪು ಪಾಪ ಬೆ ಬರಬೇಕಂದ್ರೆ ಅದೇ ನಿದ್ದೆ ಮೂಡಲ್ಲಿದ್ಲು, ಹಂಗೆ ಎತ್ಕೊಂಡು ಬಂದಿದ್ದೆ. ಅವಳು ನಿದ್ದೆ ಬೇರೆ ಆಗಿಲ್ಲ ಕರೆಕ್ಟಾಗಿ. ಮೂರು ಗಂಟೆಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು, ಅವಳು ನಿದ್ದೆ ಟೈಮ್ ಅದು ಆ್ಯಕ್ಚುಲಿ. ಬಟ್ ಏನಂದರೆ ಹಂಗೆ ಎತ್ಕೊಂಡು ಬಂದೆ. ನಿದ್ದೆ ಕೂಡ ಮಾಡಿಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂತ ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಕೆಲಸಗಳೆಲ್ಲ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗೋದು. ಬನ್ನಿ, ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಡೆಂಟಿಸ್ಟ್ ಹತ್ರ ಅಪಾಯಿಂಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಕೆಲಸ ಮುಗಿಸಿ, ಸ್ವಲ್ಪ ಪುತ್ತೂರಲ್ಲಿ ಕೂಡ ಒಂದಷ್ಟು ಕೆಲಸ ಇತ್ತು, ಅದೆಲ್ಲನೂ ಮುಗಿಸಿ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಪ್ರಭು ಸ್ವೀಟ್ಸ್ ಅಂತ ಇದೆ, ಪ್ರಭು ಚುರ್ಮುರಿ ಅವ್ರದ್ದು. ಸೊ ಅಲ್ಲಿಗೆ ಬಂದಿದ್ದೀವಿ. ಚಾಟ್ಸು, ಜ್ಯೂಸು ಎಲ್ಲನೂ ಸಿಗತ್ತೆ ಇಲ್ಲಿ. ಸೊ ನಾವಿಲ್ಲಿಗೆ ಬರೋದು ತುಂಬ ಅಪರೂಪ, ಇವಾಗ ಸೆಕೆಂಡ್ ಟೈಮ್ ಬರ್ತಾ ಇರೋದು ಅಷ್ಟೇ. ಸೊ ಇಲ್ಲಿ ಅವಿಲ್ ಮಿಲ್ಕ್ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಅವಿಲ್ ಮಿಲ್ಕ್ ಚೆನ್ನಾಗಾಗತ್ತೆ, ಸ್ವಲ್ಪ ಕೋಲ್ಡಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸ್ವಲ್ಪ ಬಾಳೆಹಣ್ಣು, ಆಮೇಲೆ ಕಡಲೆಕಾಯಿ, ಟುಟಿ ಫ್ರೂಟಿ ಆ ಥರದ್ದೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಟ್ರೈ ಮಾಡ್ಬೋದು ಇಷ್ಟ ಇದ್ದರೆ. ನಾನು ತುಂಬ ದಿನದಿಂದ ಅಂದ್ಕೊತಾ ಇದ್ದೆ, ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡಿದ್ದೆ, ಆವಾಗ ನಂಗೆ ಒಂದು ಸ್ವಲ್ಪ ಇಷ್ಟ ಆಗಿತ್ತು. ಸೊ ಇಲ್ಲಿ ಟ್ರೈ ಮಾಡೋಣ ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಇವತ್ತು ತೊಗೊಂಡಿದ್ದೀವಿ. ಬಟ್ ಇದೇನೆಂದರೆ ತುಂಬ ದೊಡ್ಡ ಲೋಟ, ನಾವು ತುಂಬ ಜಾಸ್ತಿ ಆಗಿಬಿಡ್ತು ನಮಗೆ. ಅದು ಅಲ್ಲದೆ ಒಂದು ಸ್ವಲ್ಪ ಮಸಾಲೆ ಪುರಿ ಕೂಡ ತೊಗೊಂಡಿದ್ವಿ, ಅದು ತುಂಬಾ ಜಾಸ್ತಿ ಆಗಿ ಹೋಗ್ಬಿಟ್ಟಿತ್ತು. ಹೆಂಗೂ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಆಮೇಲೆ ಮತ್ತೆ ಮನೆಗೆ ಹೊರಟ್ವಿ. ಆಮೇಲೆ ಈ ವ್ಲಾಗ್ ಕೂಡ ಏನು ಇಲ್ಲಿಗೆ ಏನು ಮಾಡ್ತೀನಿ, ಒಂದು ಪುಟಾಣಿ ವ್ಲಾಗ್, ಒಂದು ಒಳ್ಳೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೆಸಿಪಿನ ಟ್ರೈ ಮಾಡಿ. ಹಾಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.